ತ್ರಿವೇಣಿ ಸಂಗಮ ತಿರುಮಕೂಡ್ಲು. ಇಲ್ಲಿ ಪವಿತ್ರವಾದಂತಹ ಕಾವೇರಿ ಮತ್ತು ಸ್ಫಟಿಕ ಸರೋವರ ಮತ್ತು ಕಪಿಲಾ ನದಿ ಸೇರುವಂತಹ ಜಾಗ ಇದು. ಅದಕ್ಕೋಸ್ಕರನೇ ಇಲ್ಲಿ ನಂದಿ ಇದೆ. ಆ ನಂದಿನ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇದು ಸಂಗಮದಲ್ಲಿ ತ್ರಿವೇಣಿ ಆಗುವಂತಹ ಜಾಗ ಅಂತ ತೋರಿಸೋದಕ್ಕೋಸ್ಕರ ಅಲ್ಲಿ ಆ ನಂದಿಯನ್ನು ನೆಡಲಾಗಿದೆ. ಅದೇ ನಂದಿಯಲ್ಲಿ ನಾವು ಇವತ್ತು ಪುಣ್ಯ ಸ್ನಾನವನ್ನು ಮಾಡಿದ್ದೀವಿ. ಇಂತಹ ಒಂದು ಜಾಗದಲ್ಲಿ ಇಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀರು ಕೂಡ ಆಳವಾಗಿ ಏನಿಲ್ಲ, ಸುಮಾರು ಒಂದು 5 ಅಡಿ ಆಳ ಇದೆ. ನೆಮ್ಮದಿಯಾಗಿ ಸ್ನಾನ ಮಾಡ್ಬೋದು. ಇಲ್ಲಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಿಸಿದ್ದಾರೆ, ರಕ್ಷಣೆ ಇದೆ. ಹಾಗಾಗಿ ನೆಮ್ಮದಿಯಾಗಿ ಇಲ್ಲಿರ್ಬೋದು. ಇಲ್ಲಿ ಒಂದು ಡೇರೆಯನ್ನು VIPಗಳಿಗೋಸ್ಕರ ಮಾಡಿದ್ದಾರೆ. ಸೊ ಬಹಳ ಸುಂದರವಾದದ್ದು. ಇಲ್ಲಿ ಒಂದು ದೇವಸ್ಥಾನ. ಹಾಗೆಯೇ ಇವತ್ತು ಭಿಕ್ಷೇಶ್ವರ ಸ್ವಾಮಿ ದೇವಸ್ಥಾನ. ಇವತ್ತು ನೋಡಿ ಪೌರ್ಣಿಮೆ ಇದೆ ಇವತ್ತು. ಆದ್ದರಿಂದ ಪೌರ್ಣಿಮೆಯ ಚಂದ್ರ ರಾತ್ರಿಯಲ್ಲಿ ಧರ್ಮಧ್ವಜ ಕೂಡ
ಮೊದಲನೇ ದಿನ ಹಾರಿಸಿರೋದು.
ಧರ್ಮಧ್ವಜ ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹಾರಿಸಿದ್ರು ಉದ್ಘಾಟನೆಗೆ. ಅಲ್ಲಿ ಆ ಕಡೆ ಕಾಣ್ತಾ ಇರೋದೇ ನರಸಿಂಹಸ್ವಾಮಿ ದೇವಸ್ಥಾನ.
ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ.
ನಾವು ಬಂದಂಥ ಬೋಟ್ ಇದು. ಏನು ಉತ್ತರ ಪ್ರದೇಶದಲ್ಲಿ ಪ್ರಯಾಗರಾಜದಲ್ಲಿ ಹೇಗೆ ಬೋಟ್ಗಳನ್ನು ವ್ಯವಸ್ಥೆ ಮಾಡಿದಾರೋ ಹಾಗೆಯೇ ಇಲ್ಲಿಯೂ ಸರ್ಕಾರದ ಬೋಟ್ಗಳನ್ನೆಲ್ಲ ನಿಯೋಜನೆ ಮಾಡಿದ್ದಾರೆ. ಎಲ್ಲ ಕೂಡ ಧೈರ್ಯವಾಗಿ ಇಲ್ಲಿಗೆ ಬರ್ಬೋದು, ಏನು ಸಮಸ್ಯೆ ಇಲ್ಲ.